ಓಂ ಶಾಂತಿ.
ಓಂ ಶಾಂತಿ.
ಓಂ ಶಾಂತಿ.
ಓಂ ಶಾಂತಿ.
ನಿಮ್ಮೆಲ್ಲರಿಗೂ ರಕ್ಷಾಬಂಧನ ಹಬ್ಬದ, ಶ್ರೀಕೃಷ್ಣ ಜನ್ಮಾಷ್ಟಮಿ ಹಬ್ಬದ ಶುಭಾಶಯಗಳು, ಶುಭಾಶಯಗಳು, ಶುಭಾಶಯಗಳು. ರಾಖಿ ಕಟ್ಕೊಳ್ತಾ ಇದ್ದೀವಿ, ಜ್ಞಾಪಕ ಇದೆ ನಿಮ್ಗೆ? ಹೋದ ವರ್ಷ ಎಲ್ಲ ಮಾಡಿದ್ವಲ್ಲ. ಈ ವರ್ಷ ಒಂದು ವಿಶೇಷ ಪ್ರೋಗ್ರಾಮ್ ತಗೊಂಡ್ ಬಂದಿದ್ದೀನಿ ನಿಮ್ಮೆಲ್ಲರ ಎದುರುಗಡೆ. ಏನಪ್ಪಾ ಅದು ಅಂದ್ರೆ, ನಮ್ಮ ಬ್ರಹ್ಮಕುಮಾರಿ ಆಶ್ರಮದ ವತಿಯಿಂದ ನಶಾಮುಕ್ತ ಭಾರತ ಅನ್ನುವಂಥ ಒಂದು ಅಭಿಯಾನ ಮಾಡ್ತಾ ಇದ್ದಾರೆ. ಎಲ್ಲ ಕಡೆಯಲ್ಲಿ ಸ್ಕೂಲ್ಗಳಿಗೆ, ಕಾಲೇಜುಗಳಿಗೆಲ್ಲ ಹೋಗ್ಬಿಟ್ಟು ಮಕ್ಕಳಿಗೆ ಇವತ್ತು ಬ್ಯಾಡ್ ಹ್ಯಾಬಿಟ್ಸ್ನಿಂದ ಏನೇನು ತೊಂದರೆಗಳಾಗ್ತಾ ಇದೆ, ಯಾವ ರೀತಿ ಇದರಿಂದ ಮುಕ್ತರಾಗಿರ್ಬೇಕು ಅನ್ನುವಂಥ ಒಂದು ಎಜುಕೇಶನ್ ಪ್ರೋಗ್ರಾಮ್ಸ್ ಅನ್ನ, ಟಿವಿ ಪ್ರೋಗ್ರಾಮ್ಸ್ ಅನ್ನ ಮಾಡ್ತಾ ಇದ್ದಾರೆ. ತುಂಬಾ ದೊಡ್ಡ ಅಭಿಯಾನ ಇದು. ಕೋಟಿ ಕೋಟಿ ಜನ ಇದರಿಂದ ಲಾಭಾನ್ವಿತರಾಗ್ತಾ ಇದ್ದಾರೆ. ಅರ್ಥ ಆಯ್ತಾ? ಇವತ್ತು ನೋಡಿ, ನಾವೆಲ್ಲರೂ ಕೂಡ ಅಡಿಕ್ಟ್ ಆಗ್ಬಿಡ್ತಾ ಇದ್ದೀವಿ. ಯಾವುದಕ್ಕೆ? ಮೊಬೈಲ್. ಹೌದಾ ಇಲ್ವೋ? ಮೊಬೈಲ್ ಜಾಸ್ತಿ ಯಾರು ನೋಡ್ತೀರಾ ಕೈತಿ? ಅಮ್ಮ ಅಪ್ಪ ಹತ್ರ ಮೊಬೈಲ್ ಯಾವಾಗ್ಲೂ ಪೀಡಿಸಿ ಕಾಡಿಸಿ ಈಸ್ಕೊಂಡು ಯಾವಾಗ್ಲೂ ಅದಕ್ಕೆ ಅಡಿಕ್ಟ್ ಆಗ್ಬಾರ್ದು. ಗೊತ್ತಾಯ್ತಾ? ಮೊಬೈಲ್ ಇರೋದೇನಕ್ಕೆ? Just for communication, just for education, just for ಯಾರ ಜೊತೆಯಲ್ಲಿ ಯಾರು ಇಂಪಾರ್ಟೆಂಟ್ ಇದೆ ಅವ್ರ ಜೊತೆ ಕಮ್ಯುನಿಕೇಟ್ ಮಾಡ್ಲಿಕ್ಕಾಗಿ ಮೊಬೈಲ್. ಅಡಿಕ್ಷನ್ಗೋಸ್ಕರ ಅಲ್ಲ ಮೊಬೈಲ್. ಕೆಟ್ಟದ್ ನೋಡಕ್ಕೋಸ್ಕರ ಮೊಬೈಲ್ ಮಾಡ್ಲಿಲ್ಲ, ಕೆಟ್ಟದ್ ಕೇಳಲಿಕ್ಕೋಸ್ಕರ ಮೊಬೈಲ್ ಮಾಡ್ಲಿಲ್ಲ, ಕೆಟ್ಟದ್ ಮಾತಾಡ್ಲಿಕ್ಕೋಸ್ಕರ ಮೊಬೈಲ್ ಮಾಡ್ಲಿಲ್ಲ, ಕೆಟ್ಟದ್ ಕಲೀಲಿಕ್ಕೋಸ್ಕರ ಮೊಬೈಲ್ ಮಾಡ್ಲಿಲ್ಲ. ಮೊಬೈಲ್ ಮಾಡಿದ ಉದ್ದೇಶ ಏನು? ಈಸಿ ಟು ಕಮ್ಯುನಿಕೇಟ್, ವ್ಯವಹಾರ ಮಾಡ್ಲಿಕ್ಕೆ, ಕೆಲಸ ಮಾಡ್ಲಿಕ್ಕೆ, ಈಸಿ ಟು ಕಮ್ಯುನಿಕೇಟ್ ಮಾಡ್ಲಿಕ್ಕೆ ಇಷ್ಟೆಲ್ಲ ಮಾಡಿದ್ದಾರೆ. ಆಮೇಲೆ ಇವತ್ತು ನೋಡ್ತಾ ಇದ್ದೀವಿ, ಎಷ್ಟೊಂದು ದುರಭ್ಯಾಸಗಳು ಇವತ್ತು ನಮ್ಮ ಜೀವನದಲ್ಲಿ ಏನಾಗ್ಬಿಟ್ಟಿದೆ, ನಿಮ್ ಜೀವನದಲ್ಲಿಲ್ಲ, ದೊಡ್ಡವ್ರ ಜೀವನದಲ್ಲಿ ಏನಾಗ್ಬಿಟ್ಟಿದೆ, ಸೇರ್ಕೊಂಡ್ಬಿಟ್ಟಿದೆ. ಏನದು? ಇವತ್ತು ನೋಡ್ತೀರಲ್ಲ, ಪಾನ್ ಪರಾಗು, ಚುಟ್ಟ, ಆ, ಜರ್ದ, ಬೇರೆ ಬೇರೆ ಎಲ್ಲ ಮಾದಕ ಪದಾರ್ಥಗಳು ಅಂತ ಹೇಳ್ತಾರೆ, ತಾಮಸಿಕ ವಸ್ತುಗಳು ಅಂತ ಏನ್ ಹೇಳ್ತಾರೆ, ಕೆಟ್ಟ ಅಭ್ಯಾಸಗಳು. ಇವತ್ತು ಕೆಟ್ಟ ಪದಾರ್ಥಗಳನ್ನ ಸೇವನೆ ಮಾಡೋದೇನಾಗಿದೆ, ಇದರಿಂದ ಆರೋಗ್ಯ ಏನಾಗ್ತಾ ಇದೆ? ಚೆನ್ನಾಗಾಗ್ತಾ ಇದೆ, ಹಾಳಾಗ್ತಾ ಇದೆ?
ಹಾಳಾಗ್ತಾ ಇದೆ.
ಹಾ. ನಿಮ್ಮ ಮನೆಯಲ್ಲಿ ಯಾರಾದ್ರೂ ಬೀಡಿ ಕುಡಿಯೋರು ಇದ್ದಾರಾ? ಸಿಗರೇಟ್ ಕುಡಿಯೋರು ಇದ್ದಾರಾ? ಇರ್ತಾರೆ. ಸಮಾಜದಲ್ಲಿ ನೋಡ್ತಿರ್ತೀರಲ್ಲ, ಕೆಲವು ವರ್ಷಗಳ ಹಿಂದೆ ಬಸ್ಸುಗಳಲ್ಲಿ ಜನ ಗಲಾಟೆ ಮಾಡೋರು, ಬೀಡಿ ಕುಡಿಬೇಡ್ರಿ ಅಂತ ಬೋರ್ಡ್ಗಳೇ ಹಾಕ್ಬಿಡೋದು. ಈ ತರದ್ದೆಲ್ಲ ತುಂಬಾ ಇತ್ತು. ಇವಾಗ ಕಡಿಮೆ ಆಗ್ತಾ ಇದೆ, ಇನ್ನೂ ಕಡಿಮೆ ಆಗ್ಬೇಕು, ಇದು ಪೂರ್ತಿ ಜೀರೋ ಆಗ್ಬೇಕು.
Ninety ninety five percent sir.
Ninety five percent addiction free Bharat ಆಗಿದೆ, ಇಲ್ಲ ಅಂತಲ್ಲ. ಇನ್ನೂ ಒಂದು ಫೈವ್ ಪರ್ಸೆಂಟ್ ಅಲ್ಲಲ್ಲಿ ಸಿಗರೇಟ್ ಸ್ಮೋಕಿಂಗು, ಬೀಡಿ ಸ್ಮೋಕಿಂಗು, ಬೇರೆ ಬೇರೆ ಇವತ್ತು ಡ್ರಿಂಕ್ಸ್ ಇದೆಯಲ್ಲ, ಡ್ರಿಂಕ್ಸ್ ಜಾಸ್ತಿ ಇದೆ, ಹೌದಾ ಇಲ್ವಾ?
Drinks.
ಇವತ್ತು ಊಟ ಇಲ್ಲ ಅಂದ್ರೂ ಕೂಡ ಪರವಾಗಿಲ್ಲ, ಡ್ರಿಂಕ್ಸ್ಗೂ ಹೋಗ್ಬಿಡ್ತಾರೆ. ಆ ಥರದ್ದೆಲ್ಲ ಪ- ಪರಿಸ್ಥಿತಿಗಳಿದೆ. ಅದರಿಂದ ನಮ್ಮ ಮುಂದಿನ ಜನ್ರೇಷನ್ ಅನ್ನ ರಕ್ಷಣೆ ಮಾಡುವಂತ ಉದ್ದೇಶ ಇಟ್ಕೊಂಡು ಬ್ರಹ್ಮಕುಮಾರಿಸಿಂದ ತುಂಬಾ ಒಳ್ಳೆ ಪ್ರಾಜೆಕ್ಟ್ ಅನ್ನ ತಗೊಂಡ್ ಬರ್ತಾ ಇದ್ದಾರೆ, ಅಭಿಯಾನ ಮಾಡ್ತಾ ಇದ್ದಾರೆ ಎಲ್ಲ ಕಡೆಯಲ್ಲಿ. ನಿಮ್ ಕಡೆನೂ ಬರುತ್ತೆ ಯಾವಾಗಾದ್ರೂ. ಅವಾಗ ಇಲ್ಲೆಲ್ಲ ಟಿವಿ ಮುಖಾಂತರ ಎಲ್ಲ ತೋರಿಸಿ, ಪಿಕ್ಚರ್ ಎಲ್ಲ ತೋರಿಸಿ ಎಲ್ಲರಿಗೂ ಅಡಿಕ್ಷನ್ ಫ್ರೀ ಭಾರತನ ಮಾಡ್ಲಿಕ್ಕೆ ಕಾರ್ಯ ಮಾಡ್ತೀವಿ. ಈಗ ನೋಡಿ, ಈ ಒಂದು ಚಾರ್ಟ್ ಅನ್ನ ನಾವು ನಿಮ್ಮ ಶಾಲೆಯಲ್ಲಿ ಒಂದು ವಾರ ಕಾಲ ಡಿಸ್ಪ್ಲೇ ಮಾಡ್ತೀವಿ.
ನೀವು ಬಂದಾಗ ಏನ್ ಮಾಡ್ಬೇಕು, ಅಲ್ಲಿ ಬರ್ತೀರಲ್ಲ, ಇದರಲ್ಲಿ ಏನೇನಿದೆ ಎಲ್ಲ ಬರ್ಕೋಬೇಕು. ಸಾಧ್ಯವಾದ್ರೆ ಇದನ್ನೆಲ್ಲ ಕ್ಲೀನಾಗಿ ವಿಡಿಯೋ ಮಾಡಿ ನಿಮ್ಮ ಮನೆಗಳಿಗೆ ಮೊಬೈಲ್ಗಳ ಮುಖಾಂತರ ಕಳಿಸ್ಕೊಡ್ತೀವಿ. ನೀವು ಅದನ್ನೆಲ್ಲ ಏನ್ ಮಾಡ್ಬೇಕು, ದೊಡ್ಡವ್ರಿಗೆಲ್ಲ ತೋರಿಸುವಂಥ ಪ್ರಯತ್ನನ ಮಾಡಬೇಕು, ಅಭಿಯಾನದಲ್ಲಿ ಭಾಗವಹಿಸ್ಬೇಕು. ಆಮೇಲೆ ಇವತ್ತು ನೀವೇನು ರಾಖಿ ಕಟ್ಕೊಂತೀರಾ, ರಾಖಿ ಕಟ್ಕೊಳ್ಳೋಕೆ ಮುಂಚೆ ಒಂದು ಸಂಕಲ್ಪ ಮಾಡ್ಬೇಕು. ಏನ್ ಸಂಕಲ್ಪ? ನೀವು ಇವಾಗ ಚಿಕ್ಕ ಮಕ್ಕಳು, ಪವಿತ್ರ ಆತ್ಮಗಳು, ಮುಂದೆ ದೊಡ್ಡವರಾಗ್ತಾ ಆಗ್ತಾ ಈ ಯಾವುದೇ ಅಭ್ಯಾಸಗಳಿಗೆ ವಶ ಆಗೋದಿಲ್ಲ ಅಂತ ಸಂಕಲ್ಪ ಮಾಡ್ಕೊಂಡು ಏನ್ ಮಾಡ್ಬೇಕು, ರಾಖಿಯನ್ನು ಕಟ್ಸ್ಬೇಕು. ಅರ್ಥ ಆಯ್ತಾ? ಹಿಂದಿನಲ್ಲಿ ಏನ್ ಹೇಳ್ತಾರೆ ಗೊತ್ತಾ, ಜೈಸೆ ಸೋಚೆಂಗೆ ವೈಸೆ ಬನ್ ಜಾಯಂಗೆ. ಅಂದ್ರೆ ನಾವು ಏನ್ ಆಲೋಚನೆ ಮಾಡ್ತೀವೋ ಆ ರೀತಿ ನಾವು ಆಗ್ತೀವಂತೆ. ಅದಕ್ಕೆ ನಾವು ಒಳ್ಳೆಯವ್ರಾಗ್ತೀವಿ ಅಂತ ಇವತ್ತು ಸಂಕಲ್ಪ ಮಾಡಿ, ಕೆಟ್ಟ ಅಭ್ಯಾಸಗಳಿಂದ ಮುಕ್ತರಾಗ್ತೀವಿ ಅಂತ ಇವತ್ತೇ ಸಂಕಲ್ಪ ಮಾಡಿ, ಒಳ್ಳೆ ಆರೋಗ್ಯವನ್ನ ನಾವು ಗಳಿಸ್ತೀವಿ ಅಂತ ಇವತ್ತೇ ಸಂಕಲ್ಪ ಮಾಡಿ ಈ ಒಂದು ರಾಖಿಯನ್ನು ನೀವೆಲ್ಲರೂ ಕಟ್ಸ್ಕೊಳ್ಳಿ. ಗೊತ್ತಾಯ್ತಾ? ಎಲ್ಲ ಎದ್ದಿಲ್ಲಿ ನನ್ನ ಜೊತೆ ಕೈ ಜೋಡಿಸಿ. ಓಂ ಶಾಂತಿ,
ಓಂ ಶಾಂತಿ, ಓಂ ಶಾಂತಿ, ಓಂ ಶಾಂತಿ.
ಓಂ ಶಾಂತಿ, ಓಂ ಶಾಂತಿ. ನಾನು ನಶಾಮುಕ್ತ ಭಾರತ,
ನಾನು ನಶಾಮುಕ್ತ ಭಾರತ,
ಭೈ ಭವ್ಯ ಭಾರತ,
ಭವ್ಯ ಭಾರತ, ದೈವಿ ಭಾರತ,
ದೈವಿ ಭಾರತ, ಆರೋಗ್ಯಯುತವಾದಂಥ ಭಾರತ
ಆರೋಗ್ಯಯುತವಾದ ಭಾರತ
ಕಟ್ಟುವ ಕಾರ್ಯದಲ್ಲಿ
ಕಟ್ಟುವ ಕಾರ್ಯದಲ್ಲಿ ಈ ಅಭಿಯಾನದಲ್ಲಿ ಸಂಕಲ್ಪ ಮಾಡುತ್ತೇನೆ.
ಈ ಅಭಿಯಾನದಲ್ಲಿ ಸಂಕಲ್ಪ ಮಾಡುತ್ತೇನೆ. ನಾನು ನನ್ನ ಜೀವನದಲ್ಲಿ
ನಾನು ನನ್ನ ಜೀವನದಲ್ಲಿ ಬೀಡಿ, cigarette,
ಬೀಡಿ, cigarette, alcoholic items
alcohol items ಇದ್ಯಾವುದನ್ನು ಕೂಡ ಉಪಯೋಗಿಸುವುದಿಲ್ಲ, ಸೇವನೆ ಮಾಡುವುದಿಲ್ಲ, ಮೊಬೈಲ್ಗೆ ಅಡಿಕ್ಟ್ ಆಗೋದಿಲ್ಲ, ಮೊಬೈಲ್ ಮುಖಾಂತರ ಕೆಟ್ಟದನ್ನು ನೋಡೋದಿಲ್ಲ, ಕೆಟ್ಟದನ್ನು ಕೇಳೋದಿಲ್ಲ, ಕೆಟ್ಟದನ್ನು ಮಾಡೋದಿಲ್ಲ.
ಇದ್ಯಾವುದನ್ನು ಕೂಡ ಉಪಯೋಗಿಸೋದಿಲ್ಲ, ಸೇವನೆ ಮಾಡೋದಿಲ್ಲ, ಮೊಬೈಲ್ಗೆ ಅಡಿಕ್ಟ್ ಆಗೋದಿಲ್ಲ, ಮೊಬೈಲ್ ಮುಖಾಂತರ ಕೆಟ್ಟದ್ದನ್ನು ನೋಡೋದಿಲ್ಲ, ಕೆಟ್ಟದ್ದನ್ನು ಕೇಳೋದಿಲ್ಲ, ಕೆಟ್ಟದ್ದನ್ನು ಮಾಡೋದಿಲ್ಲ. ಶುದ್ಧವಾದ, ಶ್ರೇಷ್ಠವಾದ, ಸಚ್ಚಾರಿತ್ರ್ಯತೆಯಿಂದ ಕೂಡಿರುವ
ಶುದ್ಧವಾದ, ಶ್ರೇಷ್ಠವಾದ, ಸಚ್ಚಾರಿತ್ರ್ಯತೆಯಿಂದ ಕೂಡಿರುವ ಜೀವನವನ್ನು ಸಾಗಿಸುತ್ತೇನೆ.
ಜೀವನವನ್ನು ಸಾಗಿಸುತ್ತೇನೆ. ಓಂ ಶಾಂತಿ.
ಓಂ ಶಾಂತಿ.
ಎಲ್ಲ ರಾಖಿ ಕಟ್ಕೋಬೇಕಾದ್ರೆ ಈ ಸಂಕಲ್ಪ ಮಾಡಿಕೊಂಡು ರಾಖಿ ಕಟ್ಕೋ, ಗೊತ್ತಾಯ್ತಾ? ಮಾಡ್ತೀರಾ? ಎಲ್ಲರಿಗೂ ಶ್ರೀಕೃಷ್ಣ ಜನ್ಮಾಷ್ಟಮಿ ಹಬ್ಬದ ಮತ್ತು ರಕ್ಷಾಬಂಧನ ಹಬ್ಬದ ಶುಭಾಶಯಗಳು. ಓಂ ಶಾಂತಿ.